ತಾವರೆಕೆರೆ ವಾಸಂತಿ ವೇಣುಗೋಪಾಲ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ಸ್ಪೋರ್ಟ್ಸ್ ಹಾಗೂ ಉತ್ತಮ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅಭಿನಂದಿಸಿದ ಶಾಲಾ ಆಡಳಿತ ಮಂಡಳಿ. ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ನಂತರ ಮಾತನಾಡಿದ ಚೇರ್ಮನ್ ಶ್ರೀನಿವಾಸರವರು, ಪ್ರತಿ ವರ್ಷದಂತೆ ಈ ಬಾರಿ ಸಹ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲಾ ವಾರ್ಷಿಕೋತ್ಸವ ನೆರವೇರಿಸಿ ಮನರಂಜನೆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಲಾಗಿದೆ. ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ಉತ್ತಮ ವಿದ್ಯಾರ್ಥಿಗಳಾಗಬೇಕು. ಈ ನಿಟ್ಟಿನಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಕಲಿಕಾ ಸಾಮಗ್ರಿ ಹಾಗೂ ಮನರಂಜನೆ ಕಾರ್ಯಕ್ರಮಗಳಲ್ಲಿ ಸಹ ತೊಡಗಬೇಕು. ನಮ್ಮ ಶಾಲೆ ಈಗಾಗಲೇ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ್ದು, ತಾಲೂಕಿಗೆ ನಮ್ಮ ಶಾಲೆಯ ವಿದ್ಯಾರ್ಥಿ ಹೆಚ್ಚಿನ ಅಂಕ ಗಳಿಸಿದ ಕೀರ್ತಿ ಇದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ಮತ್ತಷ್ಟು ವಿದ್ಯಾರ್ಥಿಗಳು ಎಲ್ಲ ರೀತಿಯಲ್ಲಿ ಸಾಧನೆ ಮಾಡಿ ಮತ್ತಷ್ಟು ಗೌರವಕ್ಕೆ ಪಾತ್ರರಾಗಬೇಕು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು.
ವರ್ಷಕ್ಕಿಂತ ಈ ವರ್ಷ ಇನ್ನೂ ಚೆನ್ನಾಗಿ ಇರಬೇಕಂತ ಉದ್ದೇಶ ಇದೆ. ನಮ್ಮ ಕೈಯಲ್ಲಿ ಆ- ಆದಷ್ಟು ಎಷ್ಟು ನಾವು ಎಫರ್ಟ್ ಮಾಡ್ತೀವೋ ಅದೆಲ್ಲ ಮಾಡ್ತಾ ಇದೀವಿ. ಪ್ರತಿಯೊಂದು ಟೀಚರ್ ಕೂಡ ಲಾಸ್ಟ್ ಒಂದು ಹದಿನೈದು ದಿವಸದಿಂದ ಬಹಳ ಕಷ್ಟ ಬಿದ್ದು ನಿಮ್ಮ ಮಕ್ಕಳನ್ನು ಒಂದು ಒಳ್ಳೆ ಆ, ಈ ತರ ಕಾರ್ಯಕ್ರಮಗಳು, ಪ್ರೋಗ್ರಾಮ್ಸ್ ಮಾಡಬೇಕು ಅಂತ ತಯಾರಿ ಮಾಡಿಸಿದ್ದಾರೆ. ತಾವೆಲ್ಲ ಕೂಡ ಇಲ್ಲಿದ್ದು ಅವ್ರಿಗೆ ಒಂದು ಉದ್ದೇಶಿಸಿ ನೀವು ಆಕ್ಟಿವ್ ಆಗಿ ಅವ್ರಿಗೆ ಆ, ಬೆಂಬಲಿಸಿ ಒಂದು ಎನ್ಕರೇಜ್ಮೆಂಟ್ ಕೊಡ್ಬೇಕಂತ ನನ್ನ ವಿನಂತಿ. ದಯವಿಟ್ಟು ತಾವೆಲ್ಲ ನಮ್ಮ ಜೊತೆಗಿದ್ದು ಕೊನೆ ತನಕ ಈ ಪ್ರೋಗ್ರಾಮ್ ಇದ್ದು ನೋಡಿ. ಆಮೇಲೆ ಇಲ್ಲಿ ಡಿನ್ನರ್ ಕೂಡ ವ್ಯವಸ್ಥೆ ಮಾಡಿದೆ. ಸೊ ತಾವೆಲ್ಲ ನಮ್ಮ ಜೊತೆಗಿದ್ದು ಡಿನ್ನರ್ ಎಲ್ಲ ತಗೊಂಡು ಕೊನೆ ತನಕ ಇದ್ದು ಇದು ಒಳ್ಳೆ ರೀತಿಯಲ್ಲಿ ನ- ನಡ್ಸ್ಕೊಡ್ಬೇಕಂತ ನಿಮ್ಗೆಲ್ಲ ನಾನು ವಿನಂತಿ ಮಾಡ್ಕೋತೀನಿ. ತಾವೆಲ್ಲ ಕೋಆಪರೇಟ್ ಮಾಡಬೇಕು. ನೀವು ಕೋಆಪರೇಟ್ ಮಾಡಿದ್ರೆ ನಾವು ಮುಂದೆ ಸ್ಕೂಲ್ ನಡ್ಸೋಕ್ಕೂ ನಮಗೂ ಒಂದು ಶಕ್ತಿ ಬರುತ್ತೆ. ಆ, ಇನ್ನೇನು ಹೇಳ್ಬೇಕಂದ್ರೆ, ನಾವು ಅಕಾಡೆಮಿಕಲ್ಲಿ ಮ್ಯಾಕ್ಸಿಮಮ್ ಎವ್ರಿ ಇಯರ್ ಸ್ವಲ್ಪ ಇಂಪ್ರೂವ್ಮೆಂಟ್ ಒಂದು ಮಾಡ್ತಾನೆ ಇದೀವಿ. ನೀವೇ ನಿಮ್ಮ ಮಕ್ಕಳನ್ನ ನೋಡಿ ನಿಮಗೂ ಒಂದು ಗೊತ್ತಿರ್ಬೋದು, ಈ ಲಾಸ್ಟ್ ಫೈವ್ ಇಯರ್ಸ್ ಇಂದ ಪ್ರತಿ ವರ್ಷ ನಾವು ನಮ್ಮ ಕೈಲಿ ಆದಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ. ನಮ್ಮ ಮಕ್ಕಳು ಕೂಡ ಈಗ ತಾನೇ ಹೇಳಿದ್ರು, ತಾಲೂಕಲ್ಲೇ ಟಾಪ್ ಟಾಪರ್ಸ್ ಆಗಿದ್ದಾರೆ. ಸ್ಪೋರ್ಟ್ಸ್ ಅಲ್ಲಾಗ್ಲಿ, ಜನರಲ್ ನಾಲೆಜ್ ಆಗಲಿ, ಇಲ್ಲ ಅಕಾಡೆಮಿಕ್ ಆಗಲಿ, ಯಾವುದರಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಇದ್ದಾರೆ. ಡಿಸಿಪ್ಲಿನ್ ಒಂದು ನಮ್ಮಲ್ಲಿ ಸ್ವಲ್ಪ ನೀವು ಪೇರೆಂಟ್ಸ್ ಎಲ್ಲ ಕೂಡ ಅವ್ರಿಗೆ ಆ, ಹೇಳ್ಕೊಡ್ಬೇಕಂತ ನಮ್ಮ ವಿನಂತಿ. ಯಾಕಂದ್ರೆ ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ಅವ್ರಿಗೆ ಡಿಸಿಪ್ಲಿನ್ ಬಹಳ ಇಂಪಾರ್ಟೆಂಟು. ಯಾವುದೇ ಒಂದು ಅಟ್ಲೀಸ್ಟ್ ಏನೇ ನೀವು ಹೇಳ್ಕೊಟ್ರೆ ಈ ಟೆಂತ್ ಸ್ಟ್ಯಾಂಡರ್ಡ್ ತನಕ ಹೇಳ್ಕೊಡ್ಬೋದು. ಆಮೇಲೆ ಅವರು ಸಮಾಜಕ್ಕೆ ಆಚೆ ಹೋದಾಗ ಅವ್ರು ಬೇರೆ ಬೇರೆ ಕಲ್ತ್ಕೋತಾರೆ. ಅದರಿಂದ ಈ ಟೆಂತ್ ತನಕ ನಿಮ್ಮದು, ನಾವು ಅದು ಯಾವಾಗಲೂ ನಾನು ಹೇಳೋದಷ್ಟೇ, ನಮ್ಮದು ಮೂವತ್ತ್ಮೂರು ಪರ್ಸೆಂಟು ಫ್ರೆಂಡ್ಸು, ಸಮಾಜದ ಮೂವತ್ತ್ಮೂರು ಪರ್ಸೆಂಟು, ಆ ಪೋಷಕರಾಗಿ ನಿಮಗೆ ಒಂದು ಮೂವತ್ತ್ಮೂರು ಪರ್ಸೆಂಟ್. ಅತ್ಯಂತ ಆತ್ಮೀಯ ಪೋಷಕರೇ, ಆ, ನಮ್ಮ ಪುಟಾಣಿ ಮಕ್ಕಳ ನಮಸ್ಕಾರ. ಈ ದಿನ ನಾವೆಲ್ಲ ಆನ್ಯುವಲ್ ಡೇನ ಆಚರಿಸ್.